Hi hello friends, welcome back to my channel. Friends, ಇದು ಬಂದು 2021ರ ಪ್ರಶ್ನೆ ಪತ್ರಿಕೆ ಕಂಪ್ಯೂಟರ್ಗೆ ಸಂಬಂಧಪಟ್ಟಂಥ ಕ್ವಶನ್ಸ್ಗಳನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಇದು ಬಂದು 2021 A section A version code. So 472 ಬಂದು ವಿಷಯ ಸಂಕೇತ ಒಂದು ವರ್ಷ ಇದು ಆಗ್ತಾ ಹೋಗುತ್ತೆ. ಸೊ ಇಲ್ಲಿ ನಾವು ನೋಡ್ತಾ ಹೋದಾಗ ನೋಡಿ, ಇದು ಕಂಪ್ಯೂಟರ್ ನಾಲೆಡ್ಜ್ಗೆ ಸಂಬಂಧಪಟ್ಟಂತೆ 30 ಕ್ವಶನ್ಸ್ಗಳು ಈ ಒಂದು ಪೇಪರಲ್ಲಿ ಇರ್ತಕ್ಕಂಥದ್ದು. ಸೊ ನಾವು ಫಸ್ಟ್ ಕ್ವಶನ್ ನೋಡ್ತಾ ಹೋದಾಗ, ಸೊ ಫಸ್ಟ್ ಕ್ವಶನ್ ಹೀಗಿದೆ. IEEE 802.6 ಎಂಬ ಸ್ಟ್ಯಾಂಡರ್ಡನ್ನು ಎಲ್ಲಿ ಬಳಸುತ್ತಾರೆ ಅಂತ ಕೇಳಿದರೆ ಇಂಟರ್ನೆಟ್ಟು, ಲ್ಯಾನ್, ವ್ಯಾನ್, ಮ್ಯಾನ್ ಅಂತ ಕೊಡ್ತಾರೆ. Dash uses a standard called IEEE 802.6 internet, LAN, WAN, MAN. So internet, LAN, WAN, MAN ಬಗ್ಗೆ ನಾನು ಆಲ್ರೆಡಿ ಲಾಸ್ಟ್ ವೀಡಿಯೋದಲ್ಲಿ ಎಕ್ಸ್ಪ್ಲನೇಷನ್ ಕೊಡ್ತಾ ಹೋಗಿದ್ದೀನಿ. Local area network and wide area network ಮತ್ತು ಮೆಟ್ರೋ ಏರಿಯಾ ನೆಟ್ವರ್ಕ್ ಅಂತಲೇ ಹೇಳ್ತಾ ಹೋಗಬಹುದು. ಸೊ ಇದಕ್ಕೆ ಆನ್ಸರ್ ನೋಡ್ತಾ ಹೋದಾಗ ಆನ್ಸರ್ ಬಂದು ಆಪ್ಷನ್ 4 ಏನಿದೆ, ಸೊ MAN man ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಒಂದು ಉತ್ತರ ಆಗ್ತಾ ಹೋಗುತ್ತೆ. So MAN man. And next ನೋಡ್ತಾ ಹೋದಾಗ ಇದರ ಬಗ್ಗೆ, ಸೊ ನೋಡಿ, the IEEE 802.6 standard describes a MAN metropolitan area network ಅಂತ ಹೇಳ್ತಾ ಹೋಗ್ತೀವಿ. ಸ್ಟ್ಯಾಂಡರ್ಡ್ ಕಾಲ್ಡ್ DQDB ಅಂತ ಹೇಳ್ತಾ ಹೋಗ್ತೀವಿ. ಸೊ ಈ ಒಂದು ಏನಿದೆ ಇದನ್ನು ಸ್ಟ್ಯಾಂಡರ್ಡ್ ಕಾಲ್ ಅಂತ ಹೇಳ್ತಕ್ಕಂಥದ್ದು ಡಿಸ್ಟ್ರಿಬ್ಯೂಟೆಡ್ ಕ್ವೀನ್ ಡ್ಯೂಯಲ್ ಬಸ್ ಅಂತಕ್ಕಂಥ ಒಂದು ಮೀನಿಂಗಲ್ಲಿ ಹೇಳ್ತಾ ಹೋಗ್ತೀವಿ. ಸೊ ಇದು ಬಂದು ಕೆಲವೊಂದಕ್ಕೆ ಕೆಲವೊಂದು ಇರ್ತಕ್ಕಂಥದ್ದು. MAN ಮ್ಯಾನ್ಗೆ ಒಂದಿರುತ್ತೆ, ಆ್ಯಂಡು ಲ್ಯಾನು ವ್ಯಾನ್ಗೆ ಬೇರೆ, ಇಂಟರ್ನೆಟ್ಗೆ ಬೇರೆ, ವೈಫೈಗೆ ಬೇರೆ, ಬ್ಲೂಟೂತ್ಗೆ ಬೇರೆ, ಈ ಥರ ಎಲ್ಲದಕ್ಕೂ ಬೇರೆ ಬೇರೆ ಒಂದು DQDB ಅಂತಕ್ಕಂಥ ಒಂದು ಇದು ಬರ್ತಾ ಹೋಗುತ್ತೆ. ಸೊ ಇಲ್ಲಿ IEEE ಅಂತ ಅಂದರೆ ಏನಂತ ಹೇಳಿದ್ರೆ Institute of Electrical and Electronics Engineers ಅಂತಕ್ಕಂಥ ಒಂದರ ಒಂದು ವಿಸ್ತಾರ ಅಥವಾ ಅಬ್ರಿವೇಷನ್ಸ್ ಅಂತ ನಾವು ಹೇಳ್ತಾ ಹೋಗ್ಬೋದು. And next IP address. IP ಅಡ್ರೆಸ್ಗೆ ಸಂಬಂಧಪಟ್ಟಂತೆ ಲಾಸ್ಟ್ ಒಂದು ಕ್ವಶನ್ ಬಂದಿತ್ತು. IP address ಸ್ಥಳಗಳನ್ನು ನಿರ್ವಹಿಸಲು ಈ ಯಾವ ಸಂಸ್ಥೆಗಳನ್ನು ರಚಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. Which of the following organisations was created to manage IP address spaces ಅಂತ ಕೊಟ್ಟಿದ್ದಾರೆ. ಟ್ಯಾಲ್ನೆಟ್, ಐಕ್ಯಾನ್, W3C, ಮೇಲಿನ ಯಾವುದು ಅಲ್ಲ ಅಂತ ಕೊಟ್ಟಿದ್ದಾರೆ. Telnet, ICANN, W3C, none of the above. So answer ಬಂದು ICANN ಏನಿದೆ, ಸೊ ಇದು ಸರಿಯಾಗಿರ್ತಕ್ಕಂಥ ಒಂದು ಉತ್ತರ ಆಗ್ತಾ ಹೋಗುತ್ತೆ. ಸೊ ಇದಕ್ಕೆ ಅಬ್ರಿವೇಷನ್ಸ್ಗಳನ್ನು ಅದೇ ಒಂದು ವೀಡಿಯೋನ ಮಾಡಿ ಹಾಕಿದ್ದೀನಿ ಅಬ್ರಿವೇಷನ್ಸ್ಗಳಿಗೆ. ಸೊ ನೀವು ಅದರಲ್ಲಿ ನೀವು ಚೆಕ್ ಮಾಡ್ಕೊಳ್ತಾ ಹೋಗಬಹುದು. ಆ್ಯಂಡ್ ನೆಕ್ಸ್ಟ್ ಕ್ವೆಶನ್ ಹೀಗಿದೆ.
ಆಪರೇಟಿಂಗ್ ಸಿಸ್ಟಮ್ಗೆ ಡ್ಯಾಶ್ಗೆ ಕಾರಣವಾಗಿದೆ. ಮೆಮೊರಿ ನಿರ್ವಹಣೆ, IRO ಸಾಧನ ನಿರ್ವಹಣೆ, CPU ವೇಳಾಪಟ್ಟಿ, ಮೇಲಿನ ಎಲ್ಲವೂ ಅಂತ ಕೊಡ್ತಾ ಹೋಗ್ತಾರೆ. So operating system is responsible for memory management, IRO device management, CPU scheduling and all of the above. So operating system ಅಂದರೆ ಏನು, ಅದ್ರ ಯಾವ ಒಂದು ಫಂಕ್ಷನ್ಸ್ಗಳು ಬರ್ತವೆ, ಅದರ ಅಡಿಯಲ್ಲಿ ಬರ್ತಕ್ಕಂಥ ಕೆಲಸ ಕಾರ್ಯಗಳೇನು ಅಂತಕ್ಕಂಥದ್ದು ನಾನು ಸಹ ಆಲ್ರೆಡಿ ನಾನು ವೀಡಿಯೋದಲ್ಲಿ ಹೇಳ್ತಾ ಹೋಗಿದ್ದೀನಿ. ಸೊ ಪದೇ ಪದೇ ಅದನ್ನೇ ರಿಪೀಟ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ನೀವು ಯಾರೆಲ್ಲ ನೋಡಿಲ್ಲ ಅಂತ ಇದ್ದರೂ ಪ್ಲೇಲಿಸ್ಟ್ಗೆ ಹೋಗಿ, ಸೊ ಕಂಪ್ಯೂಟರ್ಗೆ ಸಂಬಂಧಪಟ್ಟಂತೆ ಏನೆಲ್ಲ ವೀಡಿಯೋಸ್ಗಳಿದ್ದಾವೆ ನೀವು ಅವನ್ನ ಒಂದ್ಸರಿ ಚೆಕ್ ಮಾಡ್ತಾ ಹೋಗಿ. ಸೊ ಅಲ್ಲೂ ಸೇಮ್ ಕ್ವಶನ್ ಪೇಪರ್ನ ಸಾಲ್ವ್ ಮಾಡೋದು. ಸೊ ಅದರಲ್ಲೇ ಆನ್ಸರ್ಸ್ಗಳನ್ನು ಡೀಟೇಲಾಗಿ ಹೇಳ್ತಾ ಹೋಗಿದ್ದೀನಿ. ಸೊ ಹಾಗಾಗಿ ನೀವು ಬೇಕಾದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೆಳಗಡೆ ನಾನು ಆ ಒಂದು ಕಂಪ್ಯೂಟರ್ಗೆ ಸಂಬಂಧಪಟ್ಟಂಥ ಕ್ವಶನ್ ಪೇಪರ್ ಲಿಂಕ್ಗಳನ್ನು ಹಾಕಿರ್ತೀನಿ. ಸೊ ನೀವು ಅದರಲ್ಲಿ ಚೆಕ್ ಮಾಡ್ಕೊಳ್ಬಹುದು. ಸೊ ಆನ್ಸರ್ ಬಂದು ಆಪ್ಷನ್ 4, ಮೇಲಿನ ಎಲ್ಲವೂ, all of the above is the ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ. FAT, fat ಎಂದರೆ ಫ್ಯಾಟ್ ಸ್ಟ್ಯಾಂಡ್ಸ್ ಆಫ್ ಫೈಲ್ ಗುಣಲಕ್ಷಣ ಕೋಷ್ಟಕ, ಫೈಲ್ ಹಂಚಿಕೆ ಕೋಷ್ಟಕ, ಫಾಂಟ್ ಗುಣಲಕ್ಷಣ ಕೋಷ್ಟಕ, ಹಂಚಿಕೆ ಕೋಷ್ಟಕ ಅಂತ ಕೊಟ್ಟಿದ್ದಾರೆ, ಸ್ವರೂಪ ಅಂತ ಕೊಟ್ಟಿದ್ದಾರೆ. File attribute table, file allocation table, font attribute table, format allocation table ಅಂತ ಕೊಟ್ಟಿದ್ದಾರೆ. ಸೊ ಫ್ಯಾಟ್ಗೆ ಅಬ್ರಿವೇಷನ್ ನಾನು ಹೇಳಿದಾಗೆ ಒಂದು ಲಿಂಕನ್ನು ಕೊಡ್ತಾ ಹೋಗ್ತೀನಿ. ಸೊ ನಾನು ಲಾಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಹೋಗಿದ್ದೀನಿ. ಎಲ್ಲಾದರೂ ಒಂದು ಅಬ್ರಿವೇಷನ್ಸ್ ಅಥವಾ ಆ್ಯಕ್ರೋನಿಮ್ಸ್ ಅಂತ ಹೇಳ್ತಾ ಹೋಗ್ತೀವಿ. ಸೊ ಅದನ್ನು ಒಂದು ಅಬ್ರಿವೇಷನ್ಸ್ಗಳನ್ನು ಫುಲ್ 400, ಆಲ್ಮೋಸ್ಟ್ 400 ಒಂದು ಅಬ್ರಿವೇಷನ್ಸ್ಗಳಿದ್ದಾವೆ ಆ ಒಂದು ಇದರಲ್ಲಿ. ಸೊ ಹಾಗಾಗಿ ಅದನ್ನು ಕೊಟ್ಟದೆ ಈ ಒಂದು ಕಾರಣಕ್ಕೋಸ್ಕರ ನೀವು ಅಷ್ಟು 400 ಏನೇ ಅಷ್ಟನ್ನು ಸಹ ನೀವು ತಿಳ್ಕೊಳ್ತಾ ಹೋಗಬೇಕಾಗುತ್ತೆ. ಸೊ ಇಲ್ಲಿ ಫ್ಯಾಟ್ ಅಂತ ಹೇಳಿದರೆ ಆಪ್ಷನ್ 2 ಇದೆ, ಫೈಲ್ ಹಂಚಿಕೆ ಕೋಷ್ಟಕ ಅಥವಾ ಫೈಲ್ ಅಲೋಕೇಶನ್ ಟೇಬಲ್ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಒಂದು ಆನ್ಸರು. ಆ್ಯಂಡ್ ನೆಕ್ಸ್ಟ್ ಕ್ವೆಶನ್ ಹೀಗಿದೆ. IPv4 ಗಾತ್ರ ಡ್ಯಾಶ್ ಬಿಟ್ಗಳು ಅಂತ ಕೊಟ್ಟಿದೆ. The size of IPv4 is dash bits, 32, 128, 16 and 64 ಅಂತ ಕೊಡ್ತಾ ಹೋಗ್ತಾರೆ. ಸೊ ಆನ್ಸರ್ ಬಂದು ಆಪ್ಷನ್ 1, 32. And next question. So ನೋಡಿ, MICR, magnetic ink character recognition ಅಂತ ಹೇಳ್ತೀವಿ. ಈಸ್ ಇದೊಂದು output device, logical device, input device, ಕೀಲಿಮಣೆ device ಅಂತ ಕೊಡ್ತಾ ಹೋಗ್ತಾರೆ. ಸೊ ಆನ್ಸರ್ ಬಂದು ಆಪ್ಷನ್ 3 ಏನಿದೆ, ಇನ್ಪುಟ್ ಡಿವೈಸ್, ಆಪ್ಷನ್ 3 input device. And next question. So ಇದು ರಿಪೀಟೆಡ್ ಕ್ವಶನ್, ಲಾಸ್ಟ್ ಎಕ್ಸಾಮಲ್ಲಿ ಕೇಳಿದ್ರು ಇದನ್ನು. MIME stands for multimedia internet message ವಿಸ್ತರಣೆಗಳು, ಮಲ್ಟಿಪರ್ಪೋಸ್ ಇಂಟರ್ನೆಟ್ ಮೇಲ್ ವಿಸ್ತರಣೆಗಳು, ಮಲ್ಟಿಪರ್ಪೋಸ್ ಇಂಟರ್ನೆಟ್ ಮೆಸೇಜ್ ವಿಸ್ತರಣೆಗಳು, ಮಲ್ಟಿಪರ್ಪೋಸ್ ಇಂಟರ್ನೆಟ್ ಮೇಲ್ ವಿನಿಮಯ ಅಂತ ಕೊಡ್ತಾ ಹೋಗ್ತಾರೆ. ಸೊ ಇಲ್ಲಿ ಮೇಲೇ ಬೇರೆ, ಮೆಸೇಜೇ ಬೇರೆ, ಸೊ ಕನ್ಫ್ಯೂಸ್ ಆಗ ಹೋಗಬೇಡಿ. ಸೊ ಆನ್ಸರ್ ಬಂದು ಆಪ್ಷನ್ 2 ಏನಿದೆ, ಮಲ್ಟಿಪರ್ಪಸ್ ಇಂಟರ್ನೆಟ್ ಮೇಲ್ ವಿಸ್ತರಣೆಗಳು. So multipurpose internet mail extensions ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಒಂದು ಅಬ್ರಿವೇಷನ್. ನೋಡಿ, ಮತ್ತೆ ಕೊಟ್ಟಿದ್ದಾರೆ ಅಬ್ರಿವೇಷನ್ PPP. PPP ಅಂದರೆ ಏನು ಅಂತ ಕೊಟ್ಟಿದ್ದಾರೆ. PPP stands for. So ನೀವು ಕೇಳಿದ್ರು ಲಾಸ್ಟು ನಾನು ಅಬ್ರಿವೇಷನ್ಸ್ನ ಹಾಕಿದಾಗ ಮ್ಯಾಮ್ ಇದು ಯೂಸ್ ಆಗುತ್ತಾ ಅಂತ ಕೇಳಿದ್ರಿ. ನೋಡಿ, ಎಷ್ಟು ಒಂದು ಅಬ್ರಿವೇಷನ್ಸ್ಗಳನ್ನ ಎಕ್ಸಾಮಲ್ಲಿ ಕೇಳ್ತಾ ಹೋಗಿದ್ದಾರೆ ಅಂತ. ಆಲ್ಮೋಸ್ಟ್ ಆಲ್ 10 ಮಿನಿಮಮ್ 5 ಅಂತೂ ಇದ್ದೇ ಇರುತ್ತೆ. So PPP means person to person protocol, point to point protocol, pin to pin protocol, peer to peer protocol ಅಂತ ಕೊಡ್ತಾ ಹೋಗ್ತಾರೆ. ಸೊ ಆನ್ಸರ್ ಬಂದು point to point protocol, option 2. And next question ಹೀಗಿದೆ. ಟೈಪ್ ಮಾಡುವಾಗ ಇಂಗ್ಲೀಷ್ ಮತ್ತು ಕನ್ನಡ ಬದಲಾವಣೆಗೆ ವಿಂಡೋಸ್ ಕೀ ಜೊತೆಗೆ ಯಾವ ಕೀಯನ್ನು ಒತ್ತಬೇಕು ಅಂತ ಕೇಳಿದರೆ, so what is the key to be pressed along with Windows key to switch between English and Kannada while typing ಅಂತ ಕೇಳ್ತಾರೆ. Win plus shift, Win plus space, Win plus tab, Win plus control ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು ಆಪ್ಷನ್ 2 ವಿನ್ ಪ್ಲಸ್ ಸ್ಪೇಸ್ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಒಂದು ಆನ್ಸರು. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ. ಸೊ ನೋಡಿ, IO2 ಇದರ ವಿಸ್ತೃತ ರೂಪ ಏನಂತ ಕೇಳಿದರೆ, what is the full form of IO2? So ಇದು ಸಹ ಅಬ್ರಿವೇಷನ್ಗೆ ಸಂಬಂಧಪಟ್ಟಂಥದ್ದು. ಅಂತರ್ಜಾಲ ತಂತ್ರಜ್ಞಾನ, ಅಂತರ್ಜಾಲ ಸಲಕರಣೆಗಳು, ಅಂತರ್ಜಾಲ ವಸ್ತುಗಳು, ಅಂತರ್ಜಾಲ ವ್ಯವಹಾರಗಳು ಅಂತ ಕೊಟ್ಟಿದ್ದಾರೆ. So internet of technology, internet of tools, internet of things, internet of transaction. So answer option 3 internet of things. Option 3 internet ಅಂತರ್ಜಾಲ ವಸ್ತುಗಳು. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಹೊಂದಿಸಿ ಬರೆಯಿರಿ. ಸೊ ನೋಡಿ, strike through, subscript, control plus K, control plus M ಅಂತ ಕೊಟ್ಟಿದ್ದಾರೆ. ಸೊ ಇದನ್ನು ಯಾವುದಕ್ಕೆ ಒಂದು ಶಾರ್ಟ್ ಕೀಯಾಗಿ ನಾವು ಯೂಸ್ ಮಾಡ್ತಾ ಹೋಗ್ತೀವಿ ಅಂತ ಅಷ್ಟೇ. ಹೈಪರ್ ಲಿಂಕ್, ಆಯ್ಕೆಯಾದ ಪಠ್ಯಾಂಶದ ಮಧ್ಯದಲ್ಲಿ ಗೆರೆ ಎಳೆಯುವುದು, ಲೆಫ್ಟ್ ಇಂಟೆಂಟ್ ಆ್ಯಂಡ್ ಪಠ್ಯ ಬೇಸ್ ಲೈನ್ನ ಕೆಳಗೆ ಸಣ್ಣ ಅಕ್ಷರಗಳನ್ನು ರಚಿಸುತ್ತದೆ ಅಂತ ಕೊಡ್ತಾ ಹೋಗ್ತಾರೆ. ಸೊ ಆನ್ಸರ್ ಬಂದು, ಸೊ ಸ್ಟ್ರೈಕ್ ಥ್ರೂ ಏನಿದೆ ಇದು ಬಂದು ಆಯ್ಕೆಯಾದ ಪಠ್ಯಾಂಶದ ಮಧ್ಯದಲ್ಲಿ ಗೆರೆಯನ್ನು ಎಳಿತಕ್ಕಂಥದ್ದು. ಆ್ಯಂಡ್ ಸಬ್ಸ್ಕ್ರಿಪ್ಟ್ ಅಂತಕ್ಕಂಥದ್ದು ಬಂದು ಪಠ್ಯ ಬೇಸ್ ಲೈನ್ನ ಕೆಳಗೆ ಸಣ್ಣ ಅಕ್ಷರಗಳನ್ನು ರಚಿಸ್ತಕ್ಕಂಥದ್ದು. ಆ್ಯಂಡ್ ಕಂಟ್ರೋಲ್ ಪ್ಲಸ್ ಕೆ ಏನಿದೆ ಇದು hyper link, control plus M ಬಂದು left indent. And next question ಹೀಗಿದೆ, Keyboard, light pen, track pad, mouse. So ಇದಕ್ಕೆ ಸಂಬಂಧಪಟ್ಟಂತೆ ಸ್ಟೇಷನರಿ ಪಾಯಿಂಟಿಂಗ್ ಡಿವೈಸು, ಬಾಲ್ ಮತ್ತು ಬಟನ್ಗಳು, ಅತಿ ಸಾಮಾನ್ಯ data entry device, electro optical pointing device ಅಂತ ಕೊಡ್ತಾ ಹೋಗ್ತಾರೆ. ಸೊ ನೋಡಿ, ಇಲ್ಲಿ ಕೀಬೋರ್ಡ್ ಅಂತಕ್ಕಂಥದ್ದು ಅತಿ ಸಾಮಾನ್ಯ data entry device. So it most common data entry device ಅಂತಕ್ಕಂಥದ್ದು ಕೀಬೋರ್ಡು. ಆ್ಯಂಡ್ ಲೈಟ್ ಪೆನ್ ಏನಿದೆ ಇದು ಬಂದು electro optical pointing device, electro light pen ಎಲೆಕ್ಟ್ರೋಗೆ ಸಂಬಂಧಪಟ್ಟಂಥದ್ದು. ಟ್ರ್ಯಾಕ್ ಪ್ಯಾಡ್ ಬಂದು ಸ್ಟೇಷನರಿ ಪೇಂಟಿಂಗ್ ಡಿವೈಸ್ ಅಂತಕ್ಕಂಥದ್ದು. ಆ್ಯಂಡ್ ಮೌಸ್ ಬಂದು ಬಾಲ್ ಮತ್ತು ಬಟನ್ಗಳು. ಸೊ ಆ್ಯಂಡ್ ನೆಕ್ಸ್ಟು ಕೆಳಗಿನ ವಾಕ್ಯಗಳನ್ನು ಪರಿಗಣಿಸಿ.
ರೀಸೈಕಲ್ ಬಿನ್ ಎಂಬುದು ಬೇಡವಾದ ಫೈಲ್ಗಳು ಮತ್ತು ಫೋಲ್ಡರ್ಗಳನ್ನು ಇಡಬಹುದಾದ ತಾತ್ಕಾಲಿಕ ಸ್ಟೋರೇಜ್ ಕ್ಷೇತ್ರ ಅಂತ ಕೊಡ್ತಾ ಹೋಗ್ತಾರೆ. ಆ್ಯಂಡ್ ರೀಸೈಕಲ್ ಬಿನ್ನಲ್ಲಿ ಐಟಮ್ಗಳ ಕಾಯಮಾಗಿ ಅಳಿಸಿ ಹಾಕುವವರೆಗೆ ಹಾರ್ಡ್ ಡಿಸ್ಕ್ ಸ್ಪೇಸನ್ನು ತೆಗೆದುಕೊಳ್ಳುತ್ತವೆ ಕಾಯಮಾಗಿ. ಸೊ ಆನ್ಸರ್ ಹೇಳ್ಬಿಡ್ತೀನಿ. ಸೊ ಇಲ್ಲಿ ಬಂದು ರೀಸೈಕಲ್ ಬಿನ್ ಅಂತಕ್ಕಂಥದ್ದು ಬೇಡವಾದ ಫೈಲ್ಗಳು ಮತ್ತು ಫೋಲ್ಡರ್ಗಳನ್ನು ಇಡಬಹುದಾದಂಥ ತಾತ್ಕಾಲಿಕ ಸ್ಟೋರೇಜ್ ಕ್ಷೇತ್ರ ಅಂತ ಹೇಳ್ಬಹುದು. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, 14ನೇ ಕ್ವಶನ್ನು. ಎಸ್ ಫ್ರೆಂಡ್ಸ್, ವೆಬ್ ಸರ್ವರಿಂದ ವೆಬ್ ಪುಟಗಳನ್ನು ಕೋರಲು ವೆಬ್ ಬ್ರೌಸರ್ ಬಳಸುವ ಪ್ರೋಟೋಕಾಲ್ ಯಾವುದು ಅಂತ ಕೇಳಿದರೆ, the protocol used by the web browser to request web pages from the web server is hypertext transmission protocol, transmission control protocol ಅಥವಾ internet protocol, simple network management protocol, hypertext transfer protocol ಅಂತ ಕೊಡ್ತಾ ಹೋಗಿದ್ದಾರೆ. ಸೊ ಆನ್ಸರ್ ಬಂದು ಆಪ್ಷನ್ 4 ಏನಿದೆ, ಹೈಪರ್ ಟೆಕ್ಸ್ಟ್ ಟ್ರಾನ್ಸ್ಫರ್ ಪ್ರೋಟೋಕಾಲ್ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಒಂದು ಉತ್ತರ ಆಗ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟ್ ಕ್ವಶನು, ಸೊ 15ನೇ ಕ್ವಶನ್ ಹೀಗಿದೆ, ಕೆಳಗಿನ ವಾಕ್ಯಗಳನ್ನು ಪರಿಗಣಿಸಿ ಅಂತ ಕೊಟ್ಟಿದೆ. The Karnataka government owns and makes the Nudi software available for free. Nudi was developed by the Kannada Ganaka Parishat. Nudi supports most of the Windows based database systems like Access, Oracle, SQL, DB2 etcetera. Nudi does not support MySQL ಅಂತ ಕೊಡ್ತಾ ಹೋಗ್ತಾರೆ. ಸೊ ಇಲ್ಲಿ ಕೇಳೋದು ವಾಕ್ಯಗಳನ್ನು ಪರಿಗಣಿಸಿ, ಸೊ ಅಲ್ಲಿ ಯಾವುದು ಅನುಗುಣವಾಗಿದೆ, ಸರಿಯಾಗಿರುತ್ತೆ ಅಂತಕ್ಕಂಥದ್ದು. ಸೊ ಇಲ್ಲಿ ಆನ್ಸರ್ ನೋಡ್ತಾ ಹೋದಾಗ ನುಡಿಯು MySQL ಅನ್ನು ಬೆಂಬಲಿಸುವುದಿಲ್ಲ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥದ್ದು, ಆಪ್ಷನ್ 4. ಆ್ಯಂಡ್ ನೆಕ್ಸ್ಟು, ಗಾತ್ರಕ್ಕೆ ಅನುಗುಣವಾಗಿ ದತ್ತದ ಕ್ರಮ ಏನು ಅಂತ ಕೇಳಿದರೆ, correct hierarchy of data according to size is Akshara, record, field, ಕಡತ, ಡೇಟಾಬೇಸ್ ಅಂತ ಕೊಡ್ತಾರೆ. ಸೊ ಇಲ್ಲಿ ಫಸ್ಟು ಗಾತ್ರಕ್ಕೆ ಅನುಗುಣವಾಗಿ ನಾವು ಇದನ್ನ it means ಆರೋಹಣ ಕ್ರಮ ಅಂತ ಹೇಳ್ತೀವಲ್ಲ, ಸೊ ಕಮ್ಮಿಯಿಂದ ಜಾಸ್ತಿಗೆ ನಾವು ತೊಗೊಂಡು ಹೋಗ್ತಾ ಹೋಗಬೇಕಾಗುತ್ತೆ. ಸೊ ಇಲ್ಲೊಂದು ಡೈರೆಕ್ಟಾಗಿ ಆನ್ಸರ್ ನೋಡ್ತಾ ಹೋದಾಗ ಫಸ್ಟು ಅಕ್ಷರ ಅಂತಕ್ಕಂಥದ್ದು ಬರ್ತಕ್ಕಂಥದ್ದು. ಸೊ ಹಾಗಾಗಿ ಇವೆರಡು ಬರೋದಿಲ್ಲ. ಸೊ ಆ್ಯಂಡ್ ಅಕ್ಷರ ಅಂತ ಹೇಳಿದಾಗ ಅಕ್ಷರ, ಫೀಲ್ಡ್, ರೆಕಾರ್ಡ್, ಕಡತ, ಡಾಟಾಬೇಸ್. ಸೊ ಆಪ್ಷನ್ 2, character, field, record, files, database. And next question ಹೀಗಿದೆ, CPUನ ವೇಗವನ್ನು ಅಳೆಯುವುದು ಪ್ರತಿ ಮಿಲಿ ಸೆಕೆಂಡ್ಗೆ ಇರುವ ಗಡಿಯಾರದ ಚಕ್ರಗಳು, ಪ್ರತಿ ಮೈಕ್ರೋ ಸೆಕೆಂಡ್ಗೆ ಇರುವ ಗಡಿಯಾರದ ಚಕ್ರಗಳು, ಪ್ರತಿ ಸೆಕೆಂಡ್ಗೆ ಇರುವ ಗಡಿಯಾರದ ಚಕ್ರಗಳು. ಸೊ ಇಲ್ಲಿ ಏನಿಲ್ಲ, ಮಿಲಿ ಸೆಕೆಂಡ್ಗೆ micro second, second, nano second ಅಂತ ಕೊಡ್ತಾ ಹೋಗ್ತಾರೆ. The speed of CPU is measured in terms of clock cycle per millisecond, clock cycle per microsecond, clock cycle per second, clock cycle per nanosecond ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ CPUನ ವೇಗವನ್ನು ಅಳಿತಕ್ಕಂಥದ್ದು ಯಾವುದನ್ನ ಅಂತ ಹೇಳಿದಾಗ ಕ್ಲಾಕ್ ಸೈಕಲ್ ಪರ್ ಸೆಕೆಂಡ್, ಸೆಕೆಂಡ್ಗೆ ನಾವು ಅಳಿತಕ್ಕಂಥದ್ದು, ಪ್ರತಿ ಸೆಕೆಂಡ್ಗೆ ಇರ್ತಕ್ಕಂಥ ಗಡಿಯಾರದ ಚಕ್ರಗಳು.
ಆ್ಯಂಡ್ ನೆಕ್ಸ್ಟ್ ಕ್ವಶನ್ 18ನೇದು ಹೀಗಿದೆ. ಅತಿ ವೇಗದ ಮೆಮೊರಿ ಪ್ರಕಾರ ಅಂತ ಕೇಳಿದರೆ, identify the fastest type of memory: RAM, cache, ROM, double data rate, SDRAM ಅಂತ ಕೊಡ್ತಾ ಹೋಗ್ತಾರೆ. So RAM, cache, ROM, double data rate, SDRAM. So ನೋಡಿಲ್ಲಿ ಅತಿ ವೇಗದ ಮೆಮೊರಿ ಅಂತ ಕೇಳಿದ್ದಾರೆ. ಸೊ ಆನ್ಸರ್ ಬಂದು ಆಪ್ಷನ್ 2 ಏನಿದೆ, ಕ್ಯಾಚ್. ಸೊ ಇದು ಲಾಸ್ಟ್ ಒಂದು ಎಕ್ಸಾಮಲ್ಲಿ ಕೊಟ್ಟಿದ್ರು. ಸೊ ಹೀಗಾಗಿ ನಾವು ಕ್ವಶನ್ ಪೇಪರ್ನ ಎಷ್ಟು ಬಿಡಿಸ್ತೀವೋ ಅಷ್ಟೇ ಕ್ವಶನ್ಸ್ಗಳು ರಿಪೀಟೆಡ್ ಆಗಿ ಸಹ ಇರ್ತವೆ. ಸೊ ಕೆಲವೊಬ್ಬರಿಗೆ ಕಂಪ್ಯೂಟರ್ ಯೂಸ್ ಮಾಡ್ತಕ್ಕಂಥವ್ರಿಗೆ ಸೊ ಅದು ಅಷ್ಟೊಂದು ಟಫ್ ಅಂತ ಅನಿಸ್ತೇ ಇರ್ಬೋದು. ಬಟ್ ಕಂಪ್ಯೂಟರ್ನ ಯೂಸ್ ಮಾಡದೇ ಇರೋರಿಗೆ ಈ ವರ್ಡ್ಗಳೆಲ್ಲ ಸ್ವಲ್ಪ ಕ್ಲಿಷ್ಟ. ಮತ್ತು ಯಾವುದು ಡಾಟಾಬೇಸ್ ಅಂದ್ರೇನು, CPU ಅಂದ್ರೇನು, ಅಥವಾ ಅದ್ರಲ್ಲಿ ಬರ್ತಕ್ಕಂಥ ಈ ಹ್ಯಾಕಿಂಗು, ಸೈಬರ್ ಕಳ್ಳತನ ಆಗಿರ್ಬೋದು, ಅಥವಾ ಇಲ್ಲಿ ಕ್ಯಾಶು, ರೋಮು, ರ್ಯಾಮು, ಮೆಮೊರಿ ಇವೆಲ್ಲ ಏನು ಅಂತಲೇ ಗೊತ್ತಿರಲ್ಲ ಪಾಪ ಕೆಲವು ಮಕ್ಳಿಗೆ. ಅದು PUC ಲೆವೆಲ್ಗೆ ಇರ್ತಕ್ಕಂಥ ಇದು ಎಕ್ಸಾಮು. ಸೊ ಅಲ್ಲಿ 10th ಗಂಟ ಆಲ್ಮೋಸ್ಟ್ ಅಲ್ಲೂ ಕಂಪ್ಯೂಟರ್ ಬಗ್ಗೆ ಜ್ಞಾನ ಕಮ್ಮಿನೇ ಇರುತ್ತೆ. ಸೊ ಹಾಗಾಗಿ ನೀವು ಫಸ್ಟ್ ಏನು ಮಾಡಬೇಕಂತ ಹೇಳಿದರೆ, ಕಂಪ್ಯೂಟರ್ ಬಗ್ಗೆ ಇರ್ತಕ್ಕಂಥ ಕೆಲವೊಂದು ವರ್ಡ್ಗಳನ್ನ ಫಸ್ಟು ನೀವು ಓದ್ಕೊಂಡು ಅದರ ಅರ್ಥವನ್ನು ತಿಳ್ಕೊಂಡು ನೆಕ್ಸ್ಟು ನೀವು ಅದರ ಬಗ್ಗೆ ನೀವು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೋದು ಒಳ್ಳೆಯದು. ನೆಕ್ಸ್ಟ್ 19ನೇ ಕ್ವಶನ್ ಹೀಗಿದೆ. ವಿಶ್ವಾಸಾರ್ಹ ಎಂದು ಸೋಗು ಹಾಕುವ ಮೂಲಕ ಸೂಕ್ಷ್ಮ ಮಾಹಿತಿಯನ್ನು ಕದಿಯುವ ಸೈಬರ್ ಅಪರಾಧಕ್ಕೆ ಏನೆನ್ನುತ್ತಾರೆ? ಸೊ ಲಾಸ್ಟ್ ಕ್ವಶನ್ ಪೇಪರಲ್ಲಿ ಬಂದೈತೆ ಇದು. ಸೈಬರ್ ಹ್ಯಾಕಿಂಗ್ ಅಂತಾರೆ ಅಂತ ಹೇಳಿದ್ವಿ. ಸೈಬರ್ ಕಳ್ಳತನ, cyber stalking, phishing. So hacking ಅಂತಕ್ಕಂಥದ್ದು ಲಾಸ್ಟ್ ಒಂದು ಎಕ್ಸಾಮಲ್ಲೂ ಸಹ ಬಂದಿತ್ತು. ಬಟ್ ಇಲ್ಲಿ ಏನಂತ ಹೇಳಿದರೆ, ವಿಶ್ವಾಸಾರ್ಹ ಎಂದು ಸೋಗು ಹಾಕುವ ಮೂಲಕ ಸೂಕ್ಷ್ಮ ಮಾಹಿತಿಯನ್ನು ಕದಿಯುವ ಸೈಬರ್ ಅಪರಾಧಕ್ಕೆ ಏನೆನ್ನುತ್ತಾರೆ? A cyber crime of accessing sensitive information by impersonating oneself as a trustworthy entity in a digital communication is called hacking, cyber ಕಳ್ಳತನ, ಸೈಬರ್ ಸ್ಟಾಕಿಂಗ್ ಮತ್ತು ಫಿಶಿಂಗ್ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು ಆಪ್ಷನ್ 4 ಫಿಶಿಂಗ್. ಆ್ಯಂಡ್ ನೆಕ್ಸ್ಟು ಇಲ್ಲಿ ಬರುತ್ತೆ ಇನ್ನೊಂದು ಏನಂದರೆ ಹ್ಯಾಕಿಂಗ್ ಬರುತ್ತೆ. ಹ್ಯಾಕಿಂಗ್ ಅಂತಂದರೆ ಕ್ರೆಡಿಟ್ ಕಾರ್ಡ್ ಆಗಿರ್ಬೋದು, ಮೆಸೇಜ್ಗಳಾಗಿರ್ಬೋದು ಅಥವಾ OTPಗಳಾಗಿರ್ಬೋದು. ಸೊ ಅದನ್ನು ಹ್ಯಾಕ್ ಮಾಡಿ ಅವರು ಒಂದು ಕ್ರೈಮ್ಗೆ ಯೂಸ್ ಮಾಡ್ತಕ್ಕಂಥದ್ದನ್ನ ಹ್ಯಾಕಿಂಗ್ ಅಂತ ಹೇಳ್ತೀವಿ. It means credit card, debit card ಆಗಿರ್ಬೋದು. ಸೊ ಇದಕ್ಕೆ ಸಂಬಂಧಪಟ್ಟಂತೆ. ಬಟ್ ಇಲ್ಲಿ ಕೇಳಿದ್ರೆ ವಿಶ್ವಾಸಾರ್ಹ ಎಂದು ಸೋಗು ಹಾಕುವ ಮೂಲಕ ಸೂಕ್ಷ್ಮ ಮಾಹಿತಿಯನ್ನು ಕದಿಯುವಂಥ ಸೈಬರ್ ಅಪರಾಧ ಕೊಟ್ಟಿದ್ದಾರೆ. ಸೊ ಇದನ್ನು ಫಿಶಿಂಗ್ ಅಂತ ಹೇಳ್ತಾ ಹೋಗ್ತೀವಿ. ಆ್ಯಂಡ್ ನೆಕ್ಸ್ಟ್ ಕ್ವಶನು, ಪವರ್ ಪಾಯಿಂಟ್ನಲ್ಲಿ ಸ್ಲೈಡ್ಗಳಿಗೆ ಪೂರ್ವ ನಿರ್ಧಾರಿತ ಬಣ್ಣಗಳು, ಫಾಂಟ್ಗಳು ಮತ್ತು ದೃಶ್ಯ ಪರಿಣಾಮಗಳನ್ನು ಸೇರಿಸಿ ವೃತ್ತಿಪರ ಪರಿಣಾಮವನ್ನು ಪಡೆಯಲು ಏನೆನ್ನುತ್ತಾರೆ ಅಂತ ಕೇಳಿದರೆ, predefined set of colours, fonts and visual effects applied for slides in PowerPoint for providing professional appearance is called template, slide layout, theme, slide master. Template, slide layout, theme, slide master ಇದರಲ್ಲಿ ಯಾವ ಒಂದು ಹೆಸರನ್ನು ಕೊಟ್ಟು ಕರೀತಾರೆ ಅಂತ ಕೇಳಿದರೆ, ಸೊ ಆನ್ಸರ್ ಬಂದು ಥೀಮ್, ಆಪ್ಷನ್ 3.
ಆ್ಯಂಡ್ ನೆಕ್ಸ್ಟು ಎಕ್ಸೆಲ್ನಲ್ಲಿ ಸಂಪೂರ್ಣ ಉಲ್ಲೇಖ ಕೋಶವನ್ನು ಸೂಚಿಸಲು ಬಳಸುವಂಥ ಚಿಹ್ನೆ ಯಾವುದು ಅಂತ ಹೇಳಿದರೆ, so absolute cell reference is indicated in Excel using dash symbol. So Excel means ಅದು ಬಂದು ಲೆಕ್ಕ ಕ್ಯಾಲ್ಕುಲೇಷನ್ಗೆ ಇರ್ತಕ್ಕಂಥ ಒಂದು MS ವರ್ಡಲ್ಲಿ ಬರ್ತಕ್ಕಂಥದ್ದು. ಸೊ ಇದರಲ್ಲಿ ಸಂಪೂರ್ಣ ಉಲ್ಲೇಖ ಕೋಶವನ್ನು ಸೂಚಿಸ್ತಕ್ಕಂಥ ಒಂದು ಚಿಹ್ನೆ ಯಾವುದು ಅಂತ ಕೇಳಿದರೆ, ಸೊ ಇಲ್ಲಿ ನಾವು ಆನ್ಸರ್ನ ನೋಡ್ತಾ ಹೋದಾಗ ಆನ್ಸರ್ ಬಂದು ಆಪ್ಷನ್ 4 ಏನಿದೆ, ಸೊ ಈ $S symbol, so ಇದು ಆನ್ಸರ್ ಆಗ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, 13ನ್ನು ದ್ವಿಮಾನ ಪದ್ಧತಿಗೆ ಪರಿವರ್ತಿಸಿ the binary equivalent of decimal number 13 is ಅಂತ ಕೇಳಿದರೆ, ಸೊ ಆನ್ಸರ್ ಬಂದು ಆಪ್ಷನ್ 2 1101 ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಸೆಕೆಂಡರಿ ಸ್ಟೋರೇಜ್ನ ಗುಣಲಕ್ಷಣ ಕೇಳಿದರೆ, characteristic of secondary storage are ಹೆಚ್ಚು ಸಂಗ್ರಹಣಾ ಸಾಮರ್ಥ್ಯ, ಹೆಚ್ಚು ವೇಗ, ಹೆಚ್ಚು ಬೆಲೆ, ಹೆಚ್ಚು ಸಂಗ್ರಹಣಾ ಸಾಮರ್ಥ್ಯ, ಕಡಿಮೆ ವೇಗ, ಕಡಿಮೆ ಬೆಲೆ, ಕಡಿಮೆ ಸಂಗ್ರಹಣಾ ಸಾಮರ್ಥ್ಯ, ಕಡಿಮೆ ವೇಗ, ಹೆಚ್ಚು ಬೆಲೆ, ಕಡಿಮೆ ಸಂಗ್ರಹಣಾ ಸಾಮರ್ಥ್ಯ, ಹೆಚ್ಚು ವೇಗ, ಕಡಿಮೆ ಬೆಲೆ ಅಂತ ಕೊಡ್ತಾ ಹೋಗ್ತಾರೆ. ಸೊ ಆನ್ಸರು ಈ ಸೆಕೆಂಡರಿ ಸ್ಟೋರೇಜ್ ಅಂತಂದರೆ ಹೆಚ್ಚು ಸಂಗ್ರಹಣಾ ಸಾಮರ್ಥ್ಯ, it means high storage capacity, low speed, low cost ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಒಂದು ಉತ್ತರ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, URL ಹೆಸರಿನ ಭಾಗಗಳ ಸರಿಯಾದ ಕ್ರಮ ಕೇಳಿದರೆ URL ಅಂತ ಹೇಳಿ correct sequence of parts of a URL is protocol, domain ಹೆಸರು, ಪಾತ್, ಕಡತಗಳ ಹೆಸರು. ಸೊ ಆನ್ಸರ್ ನೇರವಾಗಿ ಹೇಳ್ಬಿಡ್ತೀನಿ. ಸೊ ಆನ್ಸರ್ ಬಂದು ಪ್ರೋಟೋಕಾಲ್, ಡೊಮೈನ್ ಹೆಸರು, ಪಾತ್, ಕಡತದ ಹೆಸರು. ಪ್ರೋಟೋಕಾಲ್, ಡೊಮೈನ್ ನೇಮ್, ಪಾತ್ ಮತ್ತು file name. And next question ಹೀಗಿದೆ, MS Excel cell content ಸಾಮಾನ್ಯವಾಗಿ ಯಾವ ರೀತಿ ಹೊಂದಿಕೊಂಡಿರುತ್ತೆ ಅಂತ ಕೇಳಿದರೆ, what are the default alignments for content in the MS Excel cell ಅಂತ ಕೇಳಿದರೆ, ಸೊ ಬಲಕ್ಕೆ, ಎಡಕ್ಕೆ, ಟೆಕ್ಸ್ಟ್ ಎಡಕ್ಕೆ ಹಾಗೂ ಸಂಖ್ಯೆಗಳ ಬಲಕ್ಕೆ, ಟೆಕ್ಸ್ಟ್ ಬಲಕ್ಕೆ ಹಾಗೂ ಸಂಖ್ಯೆಗಳ ಎಡಕ್ಕೆ ಅಂತ ಕೊಡ್ತಾ ಹೋಗ್ತಾರೆ. ಸೊ ಆನ್ಸರ್ ಬಂದು ಟೆಕ್ಸ್ಟ್ ಎಡಕ್ಕೆ ಹಾಗೂ ಸಂಖ್ಯೆಗಳ ಬಲಕ್ಕೆ ಹೊಂದಿಕೊಂಡಿರ್ತವೆ. It means text left aligned, numbers right aligned ಅಂತಕ್ಕಂಥದ್ದು ಸರಿಯಾದಂಥ ಒಂದು ಉತ್ತರ. ಆ್ಯಂಡ್ ನೆಕ್ಸ್ಟು ಈ ಕೆಳಲ್ಲಿ ಯಾವುದು ವೆಬ್ ಬ್ರೌಸರ್ ಅಲ್ಲ ಅಂತ ಕೇಳಿದರೆ, which of the following is not web browser? Yahoo, Google Chrome, Linux, Opera. So ಇದು ಸಹ ಪೇಪರಲ್ಲಿ ಇದು ರಿಪೀಟೆಡ್ ಕ್ವಶನ್ನೇ. Yahoo, Google Chrome, Linux, Opera. So answer ಬಂದು ಆಪ್ಷನ್ 1 ಯಾಹೂ ಅಂತಕ್ಕಂಥದ್ದು ಈ ಒಂದು not web browser. And next question, 27ನೇ ಕ್ವಶನ್ ಹೀಗಿದೆ. ಅಂತರ್ಜಾಲದ ಪ್ರಾರಂಭವು 1969ರಲ್ಲಿ US ರಕ್ಷಣಾ ಇಲಾಖೆಯಿಂದ ಡ್ಯಾಶ್ ಎಂಬುದು ವಿಕೇಂದ್ರೀಕೃತ ಜಾಲವಾಗಿತ್ತು ಅಂತ ಕೇಳಿದರೆ, the start of internet was a decentralised network called dash in 1969 by US Defence Department ಅಂತ ಕೇಳ್ತಾ ಹೋಗ್ತಾರೆ. ಸೊ ಆನ್ಸರ್ ಬಂದಿದ್ದಕ್ಕೆ 4 ARPANET ಅಂತಕ್ಕಂಥದ್ದು ಸರಿಯಾದಂಥ ಒಂದು ಉತ್ತರ. ಆ್ಯಂಡ್ ನೆಕ್ಸ್ಟು, ನುಡಿ 6.0 ಆವೃತ್ತಿಯಲ್ಲಿ ವಾರ್ತೆಗಳು ಪದದ ಕೀ ಅನುಕ್ರಮ ಏನಂತ ಕೇಳಿದರೆ, the key sequence for the word ವಾರ್ತೆಗಳು ಇನ್ ನುಡಿ 6.0 ವರ್ಷನ್ ಏನು ಕೇಳಿದರೆ, ಸೊ ವಾರ್ತೆಗಳು ಅಂತಕ್ಕಂಥದ್ದಕ್ಕೆ ಯಾವ ಒಂದು ಇದು ಬರುತ್ತೆ ಅಂತ. ಸೊ ವಾಯ್ ಇದಕ್ಕೆ ಸ್ಮಾಲ್ ಲೆಟರ್ ವಿನೇ ಬರೋದು, ಬಟ್ ಇಲ್ಲಿ ದೀರ್ಘ ಬಂದಿರೋದಕ್ಕೆ ಡಬಲ್ ಅಂದರೆ ಬಿಗ್ ಲೆಟರ್ ಎ ಬರುತ್ತೆ ದೀರ್ಘ. ಆ್ಯಂಡ್ ಇಲ್ಲಿ ಬಂದಿರ್ತಕ್ಕಂಥದ್ದು ತಾ ಏನಿದೆ, ಸೊ ತಾಗೆ ನಮಗೆ ಟಿ ಬರ್ತಾ ಹೋಗುತ್ತೆ. ಸೊ ಟಿ ಬರ್ತಾ ಹೋಗುತ್ತೆ. ಆ್ಯಂಡ್ ಅದಾದ ನಂತರ ಎ ಏನಿದೆ, ತೇ ಅಂತಕ್ಕಂಥದ್ದು ಏನು ಬಂದಿದೆ, ಸೊ ಅದಕ್ಕೆ ನಾವು ನೋಡ್ತಾ ಹೋದಾಗ ಇಲ್ಲಿ ತೇಗೆ ಎ ಇದು ಬರುತ್ತೆ, ಬಟ್ ಹಾರ್ ಅರ್ಕವತ್ಗೆ ನಮಗೆ ಇಲ್ಲಿ ಸ್ಮಾಲ್ ಲೆಟರ್ ಎಫ್ನ ತೊಗೊಳ್ಬೇಕಾಗುತ್ತೆ, ಸ್ಮಾಲ್ ಲೆಟರ್ ಎಫ್ ಅಂತಕ್ಕಂಥದ್ದು. ಸೊ ಇಲ್ಲಿ ಆನ್ಸರ್ ನಾವು ಯಾವುದು ಅಂತ ನೋಡ್ತಾ ಹೋದಾಗ ಆನ್ಸರ್ ಬಂದು ಆಪ್ಷನ್ 2 ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಒಂದು ಉತ್ತರ ಆಗ್ತಾ ಹೋಗುತ್ತೆ. It means ವಿಗೆ ಸ್ಮಾಲ್ ಲೆಟರ್ ವಿ ಬರುತ್ತೆ ವಾರ್ತೆಗೆ, ಆ್ಯಂಡ್ ದೀರ್ಘಗೆ ಬಿಗ್ ಲೆಟರ್ ಎ ಬರ್ತಕ್ಕಂಥದ್ದು. ಆ್ಯಂಡ್ ಅರ್ಕವತ್ ಏನಿದೆ, ಸೊ ಈ ಅರ್ಕವತ್ ಬರಬೇಕಂತ ಹೇಳಿದರೆ ನಮಗೆ ಆರ್ ಅಂತಕ್ಕಂಥದ್ದು ಬರುತ್ತೆ, ಆ್ಯಂಡ್ ತಾಗೆ ಟಿ ಅಂತಕ್ಕಂಥದ್ದು ಬರುತ್ತೆ. ಬಟ್ ಇಲ್ಲಿ ಏನಿದೆ ಅರ್ಕವತ್ತು, ಸೊ ಒತ್ತಕ್ಷರ ಬರಬೇಕಂತ ಹೇಳಿದಾಗ ನಮಗೆ ಇಲ್ಲಿ ಎಫ್ ಅಂತಕ್ಕಂಥದ್ದು ಬರ್ತಾ ಹೋಗುತ್ತೆ. ಸೊ ಹಾಗಾಗಿ ಇಲ್ಲಿ ಆನ್ಸರ್ ಬಂದು ಆಪ್ಷನ್ 2 ಸರಿಯಾಗಿರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಕ್ವೆಶನು, ಈ ಕೆಳಗಿನಲ್ಲಿ ಯಾವುದು ದ್ವಿತೀಯ ಸಂಗ್ರಹವಾಗಿ ಬಳಸಲಾಗುವುದಿಲ್ಲ ಅಂತ ಕೇಳಿದರೆ ಸೆಮಿಕಂಡಕ್ಟರ್ ಮೆಮೊರಿ, ಮ್ಯಾಗ್ನೆಟಿಕ್ ಡಿಸ್ಕ್ಗಳು, ಮ್ಯಾಗ್ನೆಟಿಕ್ ಡ್ರಮ್ಸ್, ಮ್ಯಾಗ್ನೆಟಿಕ್ ಟೇಪ್ಗಳು. So which of the following is not used as secondary storage? So secondary storage last one ಕೊಟ್ಟಿದ್ದು ಸೆಕೆಂಡರಿ ಸ್ಟೋರೇಜ್ ಅಂದರೆ ಏನು ಅಂತ. ಸೊ ಇಲ್ಲಿ ಕೇಳಿದರೆ ಸೆಕೆಂಡರಿ ಸ್ಟೋರೇಜ್ಗೆ ಯಾವುದೊಂದು ಎಕ್ಸಾಂಪಲ್ ಆಗ್ತಾ ಹೋಗುತ್ತೆ ಅಂತ. ಸೊ ಯಾವುದನ್ನು ದ್ವಿತೀಯ ಸಂಗ್ರಹವಾಗಿ ಬಳಸಲಾಗುವುದಿಲ್ಲ ಅಂತ ಕೇಳಿದರೆ ಸೆಮಿ ಕಂಡಕ್ಟರ್ ಮೆಮೊರಿ, ಮ್ಯಾಗ್ನೆಟಿಕ್ ಡಿಸ್ಕ್ಗಳು, ಮ್ಯಾಗ್ನೆಟಿಕ್ ಡ್ರಮ್ಸ್, ಮ್ಯಾಗ್ನೆಟಿಕ್ ಟೇಪ್ಗಳು ಅಂತ ಕೊಡ್ತಾ ಹೋಗ್ತಾರೆ. ಸೊ ಆನ್ಸರ್ ಬಂದು ಇಲ್ಲಿ ಏನು ಕೊಟ್ಟಿದ್ದಾರೋ, ಸೊ ಮ್ಯಾಗ್ನೆಟಿಕ್ ಅಂತಕ್ಕಂಥದ್ದು, ಈ ಮ್ಯಾಗ್ನೆಟಿಕ್ ಅಂತಕ್ಕಂಥದ್ದು ದ್ವಿತೀಯ ಸಂಗ್ರಹಕ್ಕಾಗಿ ಯೂಸ್ ಮಾಡ್ತಾ ಹೋಗ್ತಾರೆ. ಸೊ ಹಾಗಾಗಿ ಸೆಮಿ ಕಂಡಕ್ಟರ್ ಮೆಮೊರಿ ಏನಿದೆ, ಸೊ ಇದು ದ್ವಿತೀಯ ಸಂಗ್ರಹಕವಾಗಿ ಬಳಸಲಾಗುವುದಿಲ್ಲ. ಸೊ ಹಾಗಾಗಿ ಆನ್ಸರ್ ಬಂದು ಆಪ್ಷನ್ 1 ಸೆಮಿ ಕಂಡಕ್ಟರ್ ಮೆಮೊರಿ.
ಆ್ಯಂಡ್ ಲಾಸ್ಟ್ ಕ್ವಶನ್ ಹೀಗಿದೆ, ಗಟರ್ ಮಾರ್ಜಿನ್ ಎಂದರೇನು ಅಂತ ಕೇಳಿದರೆ, what is gutter margin? So ಇಲ್ಲಿ ಆನ್ಸರ್ ಅಂತ ಹೇಳಿದ್ರೆ ನಾವು ಮಾರ್ಜಿನ್ ಮುದ್ರಿಸುವಾಗ ಪುಟದ ಬಂಧಿಸುವ ಭಾಗಕ್ಕೆ ಸೇರಿಸಲಾಗುತ್ತೆ ಅಂತಕ್ಕಂಥದ್ದು answer. Margin that is added to the binding side of the page when printing ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಒಂದು ಉತ್ತರ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you for watching. And ನಿಮ್ಗೆ ಏನೇ ಇನ್ಫಾರ್ಮೇಷನ್ ಬೇಕು ಅಂದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಹಾಕಿದ್ರೆ ಆ್ಯಂಡ್ ಅದಕ್ಕೆ ಒಂದು ಎಕ್ಸ್ಪ್ಲನೇಷನ್ ಕೊಡ್ತಾ ಹೋಗ್ತೀನಿ. ಬಟ್ ಯಾವುದೇ ಕಮೆಂಟ್ ಬರಲಿಲ್ಲ ಅಂದರೆ ಡೈರೆಕ್ಟ್ ನನ್ನ ಆನ್ಸರ್ಸ್ಗಳನ್ನ ಫಾಲೋ ಮಾಡ್ತಾ ಹೋಗ್ತೀನಿ.